ನಮಸ್ಕಾರ ವೀಕ್ಷಕರೇ, ನಿಮ್ಮ ಸಂಪತ್ತಿನ ಪಾಲುದಾರರಾದ ಸೆಂಟ್ರಿಶಾಲಾಕ್ಕೆ ಸ್ವಾಗತ. ಇಂದು ನಮ್ಮ ಜೊತೆಗೆ ಸೆಂಟ್ರಿಸಿಟಿಯ ಉತ್ಪನ್ನ ಮುಖ್ಯಸ್ಥರಾದ ವಿನಾಯಕ ಇದ್ದಾರೆ. ಈ ವಿಡಿಯೋವನ್ನು ಮಾಡುವ ಉದ್ದೇಶವೇನೆಂದರೆ ನಮ್ಮ ಹೂಡಿಕೆದಾರರಲ್ಲಿ ಪಿಎನ್ಎಸ್ ಅನ್ನು ಒಂದು ಉತ್ಪನ್ನ ವರ್ಗವಾಗಿ ಹೇಗೆ ಸ್ಥಾಪಿಸಬೇಕು ಎಂಬುದನ್ನು ಕಲಿಯುವುದು. ಅನುಭವದಲ್ಲಿ ನಾವು ಹೂಡಿಕೆದಾರರಿಗೆ ಪಿಎನ್ಎಸ್ ಅನ್ನು ಉತ್ಪನ್ನವಾಗಿ ಪರಿಚಯಿಸಲು ಹೋಗುವಾಗ ಸಾಮಾನ್ಯವಾಗಿ ಕೆಲವು ಪ್ರಶ್ನೆಗಳು ಕೇಳಲಾಗುತ್ತವೆ ಮತ್ತು ನಾವು ಅವುಗಳಿಗೆ ಬಹುಪಾಲು ಸಬ್ಜೆಕ್ಟಿವ್ ಆಗಿ ಉತ್ತರಿಸುತ್ತೇವೆ. ಈ ವಿಡಿಯೋದ ಉದ್ದೇಶವೆಂದರೆ ಬಹಳ ವಾಸ್ತವವಾದ ಹೂಡಿಕೆದಾರರು ಕೇಳುವ ಪ್ರಶ್ನೆಗಳಿಗೆ ಸ್ಪಷ್ಟವಾದ ಉತ್ತರಗಳನ್ನು ನೀಡುವುದು. ಹಾಗಾಗಿ ವಿನಾಯಕ, ಸೆಂಟ್ರಿಶಾಲಾಕ್ಕೆ ಸ್ವಾಗತ.
ಧನ್ಯವಾದಗಳು.
ನಾನು ಅನಿಸುತ್ತೇನೆ ನಾವು ಮೊದಲಿಗೆ ಆರಂಭಿಸಬಹುದಾದ ವಿಷಯವೆಂದರೆ ಪಿಎನ್ಎಸ್ ಅನ್ನು ತುಂಬಾ ಸರಳವಾಗಿ ವ್ಯಾಖ್ಯಾನಿಸುವುದಾಗಿದೆ. ಯಾಕೆಂದರೆ ಪಿಎನ್ಎಸ್ ಎಂಬ ಪದವನ್ನು ಬಹಳಷ್ಟು ಬಳಸಲಾಗುತ್ತದೆ ಮತ್ತು ತಪ್ಪಾಗಿ ಉಪಯೋಗಿಸಲಾಗುತ್ತದೆ. ಪಿಎನ್ಎಸ್ ಅನ್ನು ಅನೇಕ ವಿಷಯಗಳನ್ನು ವಿವರಿಸಲು ಬಳಸಬಹುದು, ಆದರೆ ನಮ್ಮ ಭಾಷೆಯಲ್ಲಿ ಸಾಮಾನ್ಯವಾಗಿ ಪಿಎಂಎಸ್ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಪಿಎನ್ಎಸ್ ಎಂದರೆ ನಿಖರವಾಗಿ ಏನು?
ಹಾಗಾದರೆ ಪದವೇ ಸೂಚಿಸುವಂತೆ ಇದು ಪೋರ್ಟ್ಫೋಲಿಯೋ ನಿರ್ವಹಣಾ ಸೇವೆಗಳು. ಅಂದರೆ ಮೂಲತಃ ಪೋರ್ಟ್ಫೋಲಿಯೋ ಎಂದರೆ ಅದು ಡೆಟ್ ಪೋರ್ಟ್ಫೋಲಿಯೋ ಆಗಿರಬಹುದು, ಉದಾಹರಣೆಗೆ ಬಾಂಡ್ಗಳು, ಅಥವಾ ಇಕ್ವಿಟಿ ಪೋರ್ಟ್ಫೋಲಿಯೋ ಆಗಿರಬಹುದು, ಉದಾಹರಣೆಗೆ ಪಟ್ಟಿ ಮಾಡಲಾದ ಇಕ್ವಿಟಿ ಷೇರುಗಳು. ಆದರೆ ಇದನ್ನು ನಮ್ಮ ಪರಿಣತಿ ಹೊಂದಿದ ಫಂಡ್ ಮ್ಯಾನೇಜರ್ಗಳ ತಂಡದಿಂದ ಸಕ್ರಿಯವಾಗಿ ನಿರ್ವಹಿಸಲಾಗುತ್ತದೆ. ಅವರು ದೀರ್ಘಕಾಲದ ಅನುಭವ ಹೊಂದಿದ್ದಾರೆ. ಬಂಡವಾಳ. ಸರಿ.
ಆದ್ದರಿಂದ ಹಾಗಾದರೆ ನಿಮಗೆ ಗೊತ್ತೇ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ವಿವಿಧ ರೀತಿಯ ಪಿಎನ್ಎಸ್ಗಳು ಯಾವುವು? ವಿಭಿನ್ನ ವಿಭಾಗಗಳಿವೆಯೇ? ವಿಭಿನ್ನ ಥೀಮ್ಗಳು ಅಥವಾ ಫಂಡ್ ನಿರ್ವಹಣಾ ತತ್ವಗಳು ಇದೆಯೇ? ಹಾಗಾದರೆ ಸಾಮಾನ್ಯವಾಗಿ ಹೂಡಿಕೆದಾರರು ಹೂಡಿಕೆ ಮಾಡುವ ಪಿಎನ್ಎಸ್ನ ಮುಖ್ಯ ರಚನೆ ಯಾವುದು?
ಹಾಗಾದರೆ ನಾವು ವಿಸ್ತೃತವಾಗಿ ನೋಡಿದರೆ ಅಜಯ್ ಎರಡು ಪ್ರಮುಖ ರೀತಿಯ ಪಿಎನ್ಎಸ್ಗಳು ಇವೆ. ಇವುಗಳ ಅಡಿಯಲ್ಲಿ ಎಲ್ಲ ಥೀಮ್, ಸೆಕ್ಟರ್, ತತ್ವಗಳು ಮತ್ತು ಪ್ರಕ್ರಿಯೆಗಳು ಬರುತ್ತವೆ. ಹಾಗಾದರೆ ಒಂದೆಡೆ ಡಿಸ್ಕ್ರಿಷನರಿ ಪಿಎಂಎಸ್ ಇದೆ, ಮತ್ತೊಂದೆಡೆ ನಾನ್ ಡಿಸ್ಕ್ರಿಷನರಿ ಪಿಎಂಎಸ್ ಇದೆ. ಬಹುಪಾಲು ಹೂಡಿಕೆಗಳು ಡಿಸ್ಕ್ರಿಷನರಿ ಪಿಎನ್ಎಸ್ ಮೂಲಕವೇ ಸಾಗುತ್ತವೆ. ಡಿಸ್ಕ್ರಿಷನ್ ಎಂಬ ಪದವೇ ಸೂಚಿಸುವಂತೆ ಇಲ್ಲಿ ಫಂಡ್ ಮ್ಯಾನೇಜರ್ಗೆ ಪೋರ್ಟ್ಫೋಲಿಯೋದಲ್ಲಿ ಯಾವ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂಬುದರ ಮೇಲೆ ಪೂರ್ಣ ಸ್ವಾತಂತ್ರ್ಯ ಇರುತ್ತದೆ. ಅಂದರೆ ಹೂಡಿಕೆದಾರನು ತನ್ನ ಹಣವನ್ನು ಫಂಡ್ ಮ್ಯಾನೇಜರ್ಗೆ ನೀಡಿರುತ್ತಾನೆ. ಈಗ ಫಂಡ್ ಮ್ಯಾನೇಜರ್ ಯಾವಾಗ ಖರೀದಿಸಬೇಕು, ಯಾವಾಗ ಮಾರಬೇಕು, ಏನು ಖರೀದಿಸಬೇಕು ನಿರ್ಧರಿಸುತ್ತಾನೆ. ಹೂಡಿಕೆದಾರರಿಗೆ ಇದರಲ್ಲಿ ಮಾತಿಲ್ಲ. ಮೊದಲು ಇಂಡಪಮ್ಸ್ ಅಂದರೆ ನಾನ್ ಡಿಸ್ಕ್ರಿಷನರಿ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ನಲ್ಲಿ ಫಂಡ್ ಮ್ಯಾನೇಜರ್ ಯಾವುದೇ ಹೂಡಿಕೆ ಅಥವಾ ರಿಡೆಂಪ್ಷನ್ ಮಾಡುವಾಗ ನಿರ್ದಿಷ್ಟ ಹೂಡಿಕೆದಾರರಿಂದ ಅನುಮತಿ ಪಡೆಯುತ್ತಾರೆ. ಅಂದರೆ ಇಲ್ಲಿ ಡಿಸ್ಕ್ರಿಷನ್ ಕ್ಲೈಂಟ್ಗೆ ಇರುತ್ತದೆ, ಫಂಡ್ ಮ್ಯಾನೇಜರ್ಗೆ ಅಲ್ಲ. ಹೀಗಾಗಿ ಇವು ಎರಡು ಪ್ರಮುಖ ವರ್ಗಗಳು.
ಆದರೆ ಈ ಎರಡು ರೀತಿಯ ಪಿಎನ್ಎಸ್ಗಳಿಗೂ ಫಂಡ್ ಮ್ಯಾನೇಜರ್ ಒಂದು ನಿರ್ದಿಷ್ಟ ಶುಲ್ಕವನ್ನು ವಿಧಿಸುತ್ತಾರೆ.
ನೀವು ಗೊತ್ತಿರಲಿ ಸಲಹೆ ನೀಡುವುದು ಅಥವಾ ಅರ್ಥವನ್ನೇ ಹೇಳಬೇಕಾದರೆ.
ಹೌದು, ಈ ಶುಲ್ಕವು ಸ್ಥಿರ ನಿರ್ವಹಣಾ ಶುಲ್ಕವಾಗಿರಬಹುದು ಅಥವಾ ಸಂಪೂರ್ಣವಾಗಿ ವ್ಯತ್ಯಾಸಮಯ ಶುಲ್ಕ ರಚನೆಯಾಗಿರಬಹುದು. ಅಂದರೆ ಫಂಡ್ ಮ್ಯಾನೇಜರ್ ನಿರ್ದಿಷ್ಟ ಪ್ರಮಾಣದ ವಾಪಸು ತರುತ್ತಿದ್ದರೆ ಮಾತ್ರ ಅವರು ಶುಲ್ಕವನ್ನು ವಿಧಿಸುತ್ತಾರೆ, ಇಲ್ಲದಿದ್ದರೆ ಅವರು ಶುಲ್ಕವನ್ನು ವಿಧಿಸಲು ಸಾಧ್ಯವಿಲ್ಲ. ಅಥವಾ ಹೈಬ್ರಿಡ್ ರಚನೆಯೂ ಇರಬಹುದು, ಅಲ್ಲಿ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಸೇವೆಗಳ ವೆಚ್ಚ ನಿರ್ವಹಣೆಗೆ ಕನಿಷ್ಠ ಸ್ಥಿರ ನಿರ್ವಹಣಾ ಶುಲ್ಕವಿರುತ್ತದೆ ಮತ್ತು ಫಂಡ್ ಮ್ಯಾನೇಜರ್ ನಿರ್ದಿಷ್ಟ ಹರ್ಡಲ್ ರೇಟ್ಗಿಂತ ಹೆಚ್ಚು ವಾಪಸು ತರುವಾಗಲೆಲ್ಲ ಕ್ಯಾರಿ ಅಥವಾ ಕಾರ್ಯಕ್ಷಮತಾ ಶುಲ್ಕವನ್ನು ವಿಧಿಸುತ್ತಾರೆ. ಉದಾಹರಣೆಗೆ
ನಿರ್ದಿಷ್ಟ ಹರ್ಡಲ್ ರೇಟ್, ಹೌದು, ಅಷ್ಟೇ ಸರಿ. ಹಾಗಾದರೆ ಇವು ಎರಡು ಅಥವಾ ಮೂರು ರೀತಿಯ ನಿಮಗೆ ಗೊತ್ತಿರುವಂತೆ ಶುಲ್ಕ ರಚನೆಗಳು ಪಿಎನ್ಎಸ್ ಅನುಮೋದಿಸುವವು. ಹಾಗಾದರೆ ನಾನು ನಿಮಗೆ ಬಹಳ ನೇರವಾದ ಪ್ರಶ್ನೆ ಕೇಳಿದರೆ, ಯಾಕೆ ಒಬ್ಬರು ನೋಡಬೇಕು ಪಿಎನ್ಎಸ್ನಲ್ಲಿ ಹೂಡಿಕೆ ಮಾಡಲು ಯಾಕೆ ನೋಡಬೇಕು ಎಂಬ ಪ್ರಶ್ನೆ ಸಾಮಾನ್ಯ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳೊಂದಿಗೆ ಹೋಲಿಸಿದರೆ, ನಾನು ಶುದ್ಧವಾಗಿ ಇಕ್ವಿಟಿ ಪಿಎನ್ಎಸ್ ಅನ್ನು ಮ್ಯೂಚುವಲ್ ಫಂಡ್ನೊಂದಿಗೆ ಹೋಲಿಸಿದರೆ ಯಾಕೆ ಒಬ್ಬರು ಪಿಎನ್ಎಸ್ ಅನ್ನು ಆಯ್ಕೆ ಮಾಡಬೇಕು, ಮ್ಯೂಚುವಲ್ ಫಂಡ್ ಅನ್ನು ಅಲ್ಲ? ವಾಸ್ತವವಾಗಿ ಇದು ಒಂದು ಸತ್ಯವಾಗಿರಬಹುದು ಅಥವಾ ಸಾಮಾನ್ಯವಾಗಿ ಇರುವ ಅಭಿಪ್ರಾಯವಾಗಿರಬಹುದು. ಮತ್ತೊಂದು ವಿಷಯ ಎಂದರೆ ಸಾಮಾನ್ಯವಾಗಿ ಇಕ್ವಿಟಿ ಪಿಎನ್ಎಸ್ಗಳು ಹೂಡಿಕೆದಾರರಿಗೆ ಮ್ಯೂಚುವಲ್ ಫಂಡ್ಗಳಿಗಿಂತ ಹೆಚ್ಚಿನ ಶುಲ್ಕವನ್ನು ವಿಧಿಸುತ್ತವೆ.
ನೋಡಿ, ಇದು ಯಾವುದೇ ಹೂಡಿಕೆದಾರನಿಗೆ ಅತ್ಯಂತ ಮುಖ್ಯವಾದ ಪ್ರಶ್ನೆ ಎಂದು ನಾನು ಊಹಿಸುತ್ತೇನೆ. ಮೊದಲು ಮೊದಲನೇದಾಗಿ ಪ್ರತಿಯೊಬ್ಬ ಹೂಡಿಕೆದಾರರು ಸಾಮಾನ್ಯವಾಗಿ ಪಿಎನ್ಎಸ್ನಲ್ಲಿ ಹೂಡಿಕೆ ಮಾಡುವ ಪ್ರಮುಖ ಕಾರಣವೇನೆಂದರೆ ಹೆಚ್ಚಿನ ಲಾಭಕ್ಕಾಗಿ. ನಾವು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಇದು ಯಾವುದೇ ಹೂಡಿಕೆದಾರನ ಮುಖ್ಯ ಮಾನದಂಡ ಮತ್ತು ಇದು ಇರಲೇಬೇಕು. ಏಕೆಂದರೆ ನೋಡಿ, ಮ್ಯೂಚುವಲ್ ಫಂಡ್ನಲ್ಲಿ ಇದು ಸಾಮೂಹಿಕ ಉತ್ಪನ್ನ, ಇದು ಚಿಲ್ಲರೆ ಉತ್ಪನ್ನ. ಅಲ್ಲಿ ಕನಿಷ್ಠ ಹೂಡಿಕೆ ಐದು ಲಕ್ಷ ರೂಪಾಯಿಯಿಂದ ಪ್ರಾರಂಭವಾಗುತ್ತದೆ ಮತ್ತು ನೀವು ಯಾವುದೇ ಮೊತ್ತವನ್ನು ಹೂಡಬಹುದು. ಆದರೆ ಪಿಎನ್ಎಸ್ನಲ್ಲಿ ಕನಿಷ್ಠ ಹೂಡಿಕೆ ಐವತ್ತು ಲಕ್ಷ. ಹಾಗಾಗಿ ನೀವು ಐವತ್ತು ಲಕ್ಷವನ್ನು ನಿರ್ದಿಷ್ಟ ಥೀಮ್ ಅಥವಾ ಸ್ಟ್ರಾಟಜಿಗೆ ಹೂಡುತ್ತಿದ್ದರೆ ಖಂಡಿತವಾಗಿಯೂ ನಿಮ್ಮ ಲಾಭ ನಿರೀಕ್ಷೆ ಪರಂಪರಾ ಉತ್ಪನ್ನವಾದ ಮ್ಯೂಚುವಲ್ ಫಂಡ್ಗಿಂತ ಹೆಚ್ಚು ಇರಬೇಕು. ಹಾಗಾದರೆ ಆ ಸಂದರ್ಭದಲ್ಲಿ ಮತ್ತು ನಾನು ಇಲ್ಲಿ ಹೈಲೈಟ್ ಮಾಡಬೇಕೆಂದು ಬಯಸುವ ಎರಡನೇ ಮುಖ್ಯ ವ್ಯತ್ಯಾಸವೆಂದರೆ ಮ್ಯೂಚುವಲ್ ಫಂಡ್ನಲ್ಲಿ ಸಾವಿರ ಕೋಟಿ ಗ್ರಾಹಕರಿಗೂ ಅಥವಾ ಸಾವಿರ ರೂಪಾಯಿ ಹೂಡಿಕೆದಾರನಿಗೂ ಒಂದೇ ಪೋರ್ಟ್ಫೋಲಿಯೋ ಇರುತ್ತದೆ.
ಅವರಿಗೆ ಒಂದೇ ಎನ್ಎವಿ, ಒಂದೇ ರೀತಿಯ ಚಿಕಿತ್ಸೆ, ಒಂದೇ ಪೋರ್ಟ್ಫೋಲಿಯೋ ಇರುತ್ತದೆ.
ಹೌದು, ಮತ್ತು ಇನ್ನೂ ಮುಖ್ಯವಾಗಿ ಅವರಿಗೆ, ಉದಾಹರಣೆಗೆ ನಾನು ಹತ್ತು ವರ್ಷಗಳ ಹಿಂದೆ ಮ್ಯೂಚುವಲ್ ಫಂಡ್ನಲ್ಲಿ ಹತ್ತು ಸಾವಿರ ರೂಪಾಯಿ ಹೂಡಿದ್ದರೆ ಇಂದಿಗೂ ನಾನು ಆ ಮ್ಯೂಚುವಲ್ ಫಂಡನ್ನು ಹೊಂದಿದ್ದೇನೆ. ಮತ್ತು ನೀವು ನಿನ್ನೆ ಆ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿದ್ದೀರಿ ಎಂದು ಊಹಿಸೋಣ. ಇವತ್ತಿನ ದಿನದಲ್ಲಿ ಇಬ್ಬರ ಪೋರ್ಟ್ಫೋಲಿಯೋ ಕೂಡ ಒಂದೇ ರೀತಿಯದ್ದಾಗಿರುತ್ತದೆ. ಆದರೆ ಯಾರಾದರೂ ಆರು ತಿಂಗಳು ಹಿಂದೆ ಪಿಎಂಎಸ್ನಲ್ಲಿ ಹೂಡಿಕೆ ಮಾಡಿದರೆ ಮತ್ತು ಇನ್ನೊಬ್ಬರು ಇವತ್ತು ಹೂಡಿಕೆ ಮಾಡಿದರೆ ಅವರ ಪೋರ್ಟ್ಫೋಲಿಯೋಗಳು ಒಂದೇ ಪಿಎಂಎಸ್ ಸ್ಟ್ರಾಟಜಿಯಲ್ಲಿ ಇದ್ದರೂ ವಿಭಿನ್ನವಾಗಿರಬಹುದು. ಯದ್ವಾತದ್ವಾ ಸುಮಾರು ಅರವತ್ತು ಮೈನಸ್ ಎಪ್ಪತ್ತು ಶೇಕಡ ಅಡಿಪಾಯ ಹೂಡಿಕೆಗಳು ಒಂದೇ ರೀತಿಯದ್ದಾಗಿರಬಹುದು ಎಂದು ನಾನು ಹೇಳುತ್ತೇನೆ.
ಆದರೆ ಯಾವ ಸ್ಟಾಕ್ ಹೆಚ್ಚು ಏರಿದೆ, ಯಾವ ಸ್ಟಾಕ್ನು ಫಂಡ್ ಮ್ಯಾನೇಜರ್ ಇತ್ತೀಚೆಗೆ ಎಷ್ಟು ಪ್ರಮಾಣದಲ್ಲಿ ಹಿಡಿದುಕೊಳ್ಳಲು ಸೌಕರ್ಯವಾಗಿದ್ದಾರೆ ಎಂಬುದು ಕೂಡ ಮಾರುಕಟ್ಟೆಯ ಪರಿಸ್ಥಿತಿಗೆ ಅವಲಂಬಿತವಾಗಿರುತ್ತದೆ. ಆದರೆ ಸಾಮಾನ್ಯವಾಗಿ ಅರವತ್ತು ಮೈನಸ್ ಎಪ್ಪತ್ತು ಪರ್ಸೆಂಟ್ ಹೂಡಿಕೆಗಳು ಒಂದೇ ರೀತಿಯದ್ದಾಗಿರುತ್ತವೆ. ಆದರೆ ಇದು ಪ್ರತಿಯೊಬ್ಬ ಹೂಡಿಕೆದಾರನಿಗೂ ವೈಯಕ್ತಿಕವಾಗಿ ಹೊಂದಿಕೊಳ್ಳುವ ವೈಯಕ್ತಿಕ ಪೋರ್ಟ್ಫೋಲಿಯೋ ಆಗಿರುತ್ತದೆ.
ಹಾಗಾದರೆ ನಾನು ಹೇಳಬೇಕಾದರೆ ಇಕ್ವಿಟಿ ಪಿಎಂಎಸ್ ಅನ್ನು ಪರಿಗಣಿಸುವ ಎರಡು ಮುಖ್ಯ ಕಾರಣಗಳನ್ನು ಸಂಕ್ಷಿಪ್ತವಾಗಿ ಹೇಳಬಹುದು. ಒಂದು ಕಾರಣವೆಂದರೆ ಹೆಚ್ಚಿನ ಲಾಭದ ನಿರೀಕ್ಷೆ ಮತ್ತು ಬೆಂಚ್ಮಾರ್ಕ್ ಸೂಚ್ಯಂಕದ ಹೋಲಿಕೆಯಲ್ಲಿ ಸ್ಪಷ್ಟವಾದ ಉತ್ತಮ ಪ್ರದರ್ಶನ, ಹಾಗೂ ವಿಶೇಷವಾಗಿ ಹತ್ತಿರದ ಹೋಲಿಕೆಯ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಿಗಿಂತ. ಎರಡನೆಯದಾಗಿ, ಇದರಲ್ಲಿ ಒಂದು ಮಟ್ಟದ ವಿಶೇಷತೆ, ವೈಯಕ್ತಿಕೀಕರಣ ಇದೆ ಎಂಬುದು, ಅದು ಪೋರ್ಟ್ಫೋಲಿಯೋ ನಿರ್ಮಾಣದಲ್ಲಿ ಸೇರಿದೆ. ನೀವು ನೋಡಿದರೆ ಪಿಎಂಎಸ್ ಪೋರ್ಟ್ಫೋಲಿಯೋವನ್ನು ಇಕ್ವಿಟಿ ಪಿಎಂಎಸ್ನೊಂದಿಗೆ ಹೋಲಿಸಿದಾಗ ನೀವು ಹೇಳಿದಂತೆ ಬಹುದೊಡ್ಡ ಮೊತ್ತವನ್ನು ಇಕ್ವಿಟಿ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿರುವ ಗ್ರಾಹಕರಿಗೂ ಅದೇ ಯೋಜನೆಯಲ್ಲಿ ಐನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಎಸ್ಐಪಿ ಮಾಡುತ್ತಿರುವವರಿಗೆ ಯಾವುದೇ ಭೇದವಿಲ್ಲ.
ಹೌದು, ಇನ್ನೂ ಕೆಲವು ಭಿನ್ನತೆಗಳಿವೆ. ಸಾಮಾನ್ಯವಾಗಿ ಮ್ಯೂಚುವಲ್ ಫಂಡ್ಗಳು ನಿರ್ದಿಷ್ಟ ಬೆಂಚ್ಮಾರ್ಕ್ ಅನ್ನು ಅನುಸರಿಸುತ್ತವೆ. ಹಾಗಾಗಿ ಇದು ಹೆಚ್ಚು ಅವರು ಫಂಡ್ಸ್ಗೆ ಹೋಲಿಸಿದರೆ ಸಾಪೇಕ್ಷ ಆಧಾರದ ಮೇಲೆ ಆದಾಯವನ್ನು ಹೆಚ್ಚು ಟ್ರ್ಯಾಕ್ ಮಾಡುತ್ತಾರೆ. ಅಲ್ಲಿ ಅವರು ಮಾನದಂಡದ ಅಜ್ಞೇಯತಾವಾದಿಗಳಾಗಿರುತ್ತಾರೆ. ಅವರು ನಿರ್ದಿಷ್ಟವಾಗಿ ಯಾವುದೇ ಬೆಂಚ್ಮಾರ್ಕ್ಗಾಗಿ ನೋಡುತ್ತಿಲ್ಲ. ಸಾಮಾನ್ಯವಾಗಿ ಅವರ ಸಕ್ರಿಯ ಅನುಪಾತ ಅಥವಾ ನಿರ್ದಿಷ್ಟ ಬೆಂಚ್ಮಾರ್ಕ್ಗೆ ಅವರ ಸಕ್ರಿಯ ಪೋರ್ಟ್ಫೋಲಿಯೋ ತುಂಬಾ ವಿಭಿನ್ನವಾಗಿರುತ್ತದೆ. ಅವರ ಸಕ್ರಿಯ ಅನುಪಾತಗಳು ತೊಂಬತ್ತು ಪರ್ಸೆಂಟ್ ಇರಬಹುದು. ಅದರರ್ಥ, ಉದಾಹರಣೆಗೆ ಒಂದು ಬೆಂಚ್ಮಾರ್ಕ್ನಲ್ಲಿ ಹತ್ತು ಹೋಲ್ಡಿಂಗ್ಗಳು ಇದ್ದರೆ ಪಿಎಂಎಸ್ಗೆ ಅರ್ಥವೇನೆಂದರೆ ಆ ಹತ್ತು ಹೋಲ್ಡಿಂಗ್ಗಳಲ್ಲಿ ಪಿಎಂಎಸ್ ಸೇವೆಗಳಲ್ಲಿ ಕೇವಲ ಎರಡು ಹೋಲ್ಡಿಂಗ್ಗಳನ್ನು ಮಾತ್ರ ಇರಿಸಬಹುದು, ಆ ಬೆಂಚ್ಮಾರ್ಕ್ನ ಎಲ್ಲ ಎಂಟು ಅಥವಾ ಹತ್ತು ಹೋಲ್ಡಿಂಗ್ಗಳ ಬದಲು. ಹೀಗಾಗಿ ಇದು ಪರಂಪರಾ ಹೂಡಿಕೆಗಳಾದ ಮ್ಯೂಚುವಲ್ ಫಂಡ್ಗಳಿಗೆ ಹೋಲಿಸಿದರೆ ಸಂಪೂರ್ಣ ವಿಭಿನ್ನವಾದ ಪೋರ್ಟ್ಫೋಲಿಯೋ ಆಗಿದೆ.
ಮತ್ತು ಪಿಎಂಎಸ್ಗಳು ಕೂಡ ಆರಂಭಿಕ ಹಂತದ ಲಿಸ್ಟ್ ಆಗಿರುವ ಆದರೆ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಆಯ್ಕೆ ಮಾಡದ ಸ್ಟಾಕ್ ಐಡಿಯಾಗಳಲ್ಲಿ ಹೂಡಿಕೆ ಮಾಡಬಹುದಾ? ಹಾಗಾದರೆ ಅವರು ಅದರಲ್ಲಿ ಕೂಡ ಬೆಟ್ ಹಾಕಬಹುದು. ಇದು ಹೋಲಿಸಿದರೆ ಸ್ವಲ್ಪ ಹೆಚ್ಚು ಆಕ್ರಮಕವಾದದು ಅಲ್ಲವೇ?
ನೋಡಿ, ಇದು ಮತ್ತೆ ಅದೇ ವಿಷಯಕ್ಕೆ ಬರುತ್ತದೆ. ನೋಡಿ, ಹೂಡಿಕೆದಾರನಾಗಲಿ ಅಥವಾ ಪಿಎಂಎಸ್ ಮ್ಯಾನೇಜರ್ ಆಗಲಿ, ಪಿಎಂಎಸ್ ಮ್ಯಾನೇಜರ್ ವಾಸ್ತವವಾಗಿ ಮ್ಯೂಚುವಲ್ ಫಂಡ್ ಅಥವಾ ಸಂಬಂಧಿತ ಬೆಂಚ್ಮಾರ್ಕ್ಗಿಂತ ಉತ್ತಮ ಪ್ರದರ್ಶನ ನೀಡಲು ಪ್ರಯತ್ನಿಸುತ್ತಾರೆ. ನಮ್ಮ ಹೂಡಿಕೆದಾರರು ಒಂದು ನಿರ್ದಿಷ್ಟ ತಂತ್ರಕ್ಕೆ ಉದಾಹರಣೆಗೆ ಐವತ್ತು ಲಕ್ಷ ರೂಪಾಯಿ ಹೂಡಿಕೆ ಮಾಡುತ್ತಿದ್ದಾರೆ ಎಂದಾದರೆ ಪಿಎಂಎಸ್ ಮ್ಯಾನೇಜರ್ಗೂ ಸಹ ಗೊತ್ತಿರುತ್ತದೆ, ಹೂಡಿಕೆದಾರರ ಲಾಭ ನಿರೀಕ್ಷೆ ಎಂದರೆ ಕನಿಷ್ಠ ನೀವು ಆ ವರ್ಗದ ಬೆಂಚ್ಮಾರ್ಕ್ ಮತ್ತು ಮ್ಯೂಚುವಲ್ ಫಂಡ್ಗಿಂತ ಉತ್ತಮ ಪ್ರದರ್ಶನ ನೀಡಬೇಕು ಎಂಬುದು. ಹಾಗಾಗಿ ಬಹುತೇಕ ಪಿಎಂಗಳು, ವಿಶೇಷವಾಗಿ ಮಧ್ಯಮ ಮತ್ತು ಸಣ್ಣ ಕ್ಯಾಪ್ ವಿಭಾಗದಲ್ಲಿ ನಾವು ನೋಡಿದರೆ, ಅವರು ಬಹುತೇಕ ಸಂಸ್ಥೆಗಳು ಮತ್ತು ಮ್ಯೂಚುವಲ್ ಫಂಡ್ಗಳಿಂದ ಇನ್ನೂ ಕಂಡುಹಿಡಿಯಲಾಗದ ಬಹಳ ಪ್ರಾರಂಭದ ಹಂತದಲ್ಲಿರುವ ಕಂಪನಿಗಳಲ್ಲಿ ಹೂಡಿಕೆ ಮಾಡಲು ಪ್ರಯತ್ನಿಸುತ್ತಾರೆ. ಹೀಗಾಗಿ ಅವರು ಆ ಕಂಪನಿಗಳು ವಾಸ್ತವವಾಗಿ ಕಂಡುಹಿಡಿಯುವ ಮೊದಲು ಹೆಚ್ಚಿನ ಲಾಭವನ್ನು ಸೃಷ್ಟಿಸಬಹುದು.
ಅದು ಕೂಡ ಬಹಳ ಪ್ರಮುಖವಾದ ವ್ಯತ್ಯಾಸ. ಏಕೆಂದರೆ ನನಗೆ ತಿಳಿದಿರುವ ಮಟ್ಟಿಗೆ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಸಾಮಾನ್ಯವಾಗಿ ಒಂದು ನಿಗದಿತ ಮತ್ತು ಸಾಮಾನ್ಯವಾದ ಷೇರುಗಳ ಗುಚ್ಛವನ್ನು ಹೊಂದಿರುತ್ತವೆ. ಅವರು ತಮ್ಮದೇ ಆದ ಷೇರು ಪೋರ್ಟ್ಫೋಲಿಯೋವನ್ನು ಆಯ್ಕೆ ಮಾಡುತ್ತಾರೆ. ಉದಾಹರಣೆಗೆ, ಮಧ್ಯಮ ಕ್ಯಾಪ್ ವಿಭಾಗದಲ್ಲಿ ಐನೂರ ಷೇರುಗಳಿದ್ದರೆ, ನಿಫ್ಟಿ ಸೂಚ್ಯಂಕದ ದೃಷ್ಟಿಯಿಂದ ನೋಡಿದರೆ ಅವರು ಆ ಗುಚ್ಛದಲ್ಲಿರುವ ಷೇರುಗಳನ್ನು ಆಯ್ಕೆ ಮಾಡುತ್ತಾರೆ ಮಾತ್ರ. ಅವರು ಬಹಳ ದೂರ ಹೋಗುವುದಿಲ್ಲ, ಆಪಲ್ ಮರದಿಂದ ಬಹಳ ದೂರ ಬೀಳುವುದಿಲ್ಲ. ಹೌದು, ಆದರೆ ಪಿಎಂಎಸ್ ಫಂಡ್ ಮ್ಯಾನೇಜರ್ಗೆ ಆ ಸ್ವಾತಂತ್ರ್ಯವೂ ಇದೆ. ನನಗೆ ತಿಳಿದಿರುವಂತೆ ಪಿಎಂಎಸ್ ಫಂಡ್ ಮ್ಯಾನೇಜರ್ಗೆ ಪೋರ್ಟ್ಫೋಲಿಯೋ ನಿರ್ಮಿಸುವ ಸ್ವಾತಂತ್ರ್ಯವೂ ಇದೆ. ಅವನ ಅನುಕೂಲಕ್ಕೆ ತಕ್ಕಂತೆ ಅದು ನಡೆಯುತ್ತದೆ. ಅವನು ಮೊದಲ ದಿನವೇ ಎಲ್ಲ ಹಣವನ್ನು ಹೂಡಬೇಕೆಂಬ ಅವಶ್ಯಕತೆ ಇರದು. ಮತ್ತು ಕೆಲವು ಪಿಎಂಎಸ್ಗಳು, ನಾನು ತಪ್ಪಾಗಿದ್ದರೆ ಕ್ಷಮಿಸಿ, ಪೋರ್ಟ್ಫೋಲಿಯೋದಲ್ಲಿ ನಿರ್ದಿಷ್ಟ ಲಾಭ ಉಂಟಾದರೆ ಹೆಡ್ಜಿಂಗ್ ಮಾಡುವ ಸ್ವಾತಂತ್ರ್ಯವನ್ನು ನೀಡುತ್ತವೆ. ಉದಾಹರಣೆಗೆ, ಅವನು ನಂಬಿದ್ದರೆ ಮಾರುಕಟ್ಟೆಗಳು ದುಬಾರಿಯಾಗಿವೆ ಮತ್ತು ತಾತ್ಕಾಲಿಕ ಅಥವಾ ಮಧ್ಯಮಾವಧಿಯ ತಿದ್ದುಪಡಿ ಆಗಬಹುದು ಎಂದು, ಅವನು ಡೆರಿವೇಟಿವ್ಗಳ ಮೂಲಕ ಹೆಡ್ಜಿಂಗ್ ಸೇವೆಗಳನ್ನು ನೀಡಬಹುದು, ಇದರಿಂದ ಪೋರ್ಟ್ಫೋಲಿಯೋದಲ್ಲಿ ಸಂಗ್ರಹವಾಗಿರುವ ಲಾಭವನ್ನು ರಕ್ಷಿಸಬಹುದು. ಇದು ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಮಾಡಲಾಗದ ವಿಷಯ.
ಖಚಿತವಾಗಿಯೇ. ನೋಡಿ, ಮ್ಯೂಚುವಲ್ ಫಂಡ್ಗಳಲ್ಲಿ ನೀವು ಹೂಡಿಕೆ ಮಾಡಿದ ಮೇಲೆ, ಉದಾಹರಣೆಗೆ ನೀವು ಇಂದು ಹೂಡಿಕೆ ಮಾಡಿದರೆ, ಆ ಮ್ಯೂಚುವಲ್ ಫಂಡ್ನ ಅಡಿಪಾಯ ಹೂಡಿಕೆಗಳು ಯಾವುವೋ ಆ ದಿನವೇ ನಿಮ್ಮ ಸಂಪೂರ್ಣ ಹಣವನ್ನು ಹೂಡಲಾಗುತ್ತದೆ. ಆದರೆ ಪಿ ಎನ್ ಎಸ್ನಲ್ಲಿ ಹಾಗಿಲ್ಲ. ಉದಾಹರಣೆಗೆ, ನೀವು ಇಂದು ಪಿ ಎನ್ ಎಸ್ನಲ್ಲಿ ಐವತ್ತು ಲಕ್ಷ ಹೂಡಿಕೆ ಮಾಡಿದರೆ, ಫಂಡ್ ಮ್ಯಾನೇಜರ್ ಆ ಐವತ್ತು ಲಕ್ಷವನ್ನು ಇಕ್ವಿಟಿ ಮಾರುಕಟ್ಟೆಯಲ್ಲಿ ಹೂಡಲು ತಿಂಗಳುಗಳವರೆಗೆ ಸಮಯ ತೆಗೆದುಕೊಳ್ಳಬಹುದು. ಅವರು ತಮ್ಮ ಸಮಯವನ್ನು ತೆಗೆದುಕೊಳ್ಳಬಹುದು. ಅವರು ಇಂದು ಇಪ್ಪತ್ತೈದು ಮೈನಸ್ ಐವತ್ತು ಪರ್ಸೆಂಟ್ ಹಣವನ್ನು ಹೂಡಬಹುದು ಮತ್ತು ಮಾರುಕಟ್ಟೆಯ ಮಟ್ಟಗಳ ಮೇಲೆ, ಮಾರುಕಟ್ಟೆಯ ಮೌಲ್ಯಮಾಪನದ ಮೇಲೆ, ಅವರ ಅನುಕೂಲತೆ ಮೇಲೆ ಅವಲಂಬಿತವಾಗಿ ಅವರು ತಮ್ಮ ಸಮಯವನ್ನು ತೆಗೆದುಕೊಳ್ಳಬಹುದು. ನಾವು ಹೇಳುವಂತೆ ಆ ಹಣವನ್ನು ಹೂಡಲು.
ಹಾಗಾದರೆ ಇನ್ನೊಂದು ಬಹಳ ಸಾಮಾನ್ಯವಾದ ಪ್ರಶ್ನೆ ಇದೆ. ಇದು ಮ್ಯೂಚುವಲ್ ಫಂಡ್ಗಳಲ್ಲಿಯೂ ಮತ್ತು ಪಿಎನ್ಎಸ್ನಲ್ಲಿಯೂ ಸಾಮಾನ್ಯವಾಗಿ ಕೇಳಲಾಗುತ್ತದೆ. ಹಾಗಾದರೆ ಎಲ್ಲರೂ ತಿಳಿದಿರುವಂತೆ ದೇಶದಲ್ಲಿ ಸಾವಿರಕ್ಕೂ ಹೆಚ್ಚು ಪಿಎನ್ಎಸ್ ಯೋಜನೆಗಳು ಲಭ್ಯವಿವೆ ಮತ್ತು ಹೋಲಿಕೆ ಮಾಡುವ ವಿವಿಧ ವೇದಿಕೆಗಳಿವೆ ಮತ್ತು ನಿಮಗೆ ಯಾವುದು ಟಾಪ್ ಪರ್ಫಾರ್ಮಿಂಗ್ ಅಥವಾ top quartile P N S, bottom quartile P N S ಇತ್ಯಾದಿಗಳ ಬಗ್ಗೆ ಹೋಲಿಕಾತ್ಮಕ ವಿಶ್ಲೇಷಣೆಯನ್ನು ನೀಡುತ್ತವೆ. ಆದರೂ ಮಾಹಿತಿ ಹೆಚ್ಚು ಇದ್ದಂತೆ ಹೂಡಿಕೆದಾರನು ಹೆಚ್ಚು ಗೊಂದಲಕ್ಕೆ ಒಳಗಾಗುತ್ತಾನೆ. ಹಾಗಾದರೆ ಯಾರಾದರೂ ಪಿಎನ್ಎಸ್ನಲ್ಲಿ ಹೂಡಿಕೆ ಮಾಡಲು ಹಣ ಹೊಂದಿದ್ದರೆ ಅವನಿಗೆ ಎದುರಾಗುವ ಮುಖ್ಯ ಗೊಂದಲವೆಂದರೆ ಯಾರನ್ನು ನಂಬಬೇಕು ಮತ್ತು ಯಾವ ಪಿಎನ್ಎಸ್ಗೆ ಹೂಡಿಕೆ ಮಾಡಬೇಕು ಎಂಬುದನ್ನು ಹೇಗೆ ವಾಸ್ತವಿಕವಾಗಿ ನಿರ್ಧರಿಸಬೇಕು ಎಂಬುದು. ಹಾಗಾದರೆ ನಾನು ಒಂದು ಪ್ರಶ್ನೆ ಕೇಳಿದರೆ ತುಂಬಾ ಸರಳವಾಗಿ, ವಿನಾಯಕ, ಹೂಡಿಕೆ ಮಾಡಲು ಅತ್ಯುತ್ತಮ ಪಿಎನ್ಎಸ್ ಯಾವುದು? ನಿಮ್ಮ ಉತ್ತರ ಏನು ಆಗಿರುತ್ತದೆ?
ಅತ್ಯುತ್ತಮ ಅಥವಾ ಅತ್ಯಕೆಟ್ಟ ಪಿ ಎನ್ ಎಸ್ ಎಂಬುದೇ ಇಲ್ಲ, ಅಥವಾ ಒಳ್ಳೆಯದು ಅಥವಾ ಕೆಟ್ಟದು ಎಂಬ ತಂತ್ರವೇ ಇಲ್ಲ. ನೋಡಿ, ಪ್ರತಿಯೊಬ್ಬ ಫಂಡ್ ಮ್ಯಾನೇಜರ್ ಕೂಡ ಒಂದು ನಿರ್ದಿಷ್ಟ ತತ್ವಶಾಸ್ತ್ರವನ್ನು ಅನುಸರಿಸುತ್ತಿದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅಲ್ಲಿ ಒಂದು ಪ್ರಕ್ರಿಯೆ ಇದೆ. ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಸರ್ವಿಸ್ಗಳ ಹಿಂದೆ ಅನೇಕ ವಿಶ್ಲೇಷಕರು ಇದ್ದಾರೆ. ಅವರು ಯಾವ ಕ್ಷೇತ್ರ, ಯಾವ ಥೀಮ್ ಅನ್ನು ನಿರ್ದಿಷ್ಟ ಸಮಯದಲ್ಲಿ ಅನುಸರಿಸಬೇಕು ಎಂದು ನಿರ್ಧರಿಸುತ್ತಾರೆ. ಆದರೆ ನೋಡಿ, ಮಾರುಕಟ್ಟೆ ಚಲನೆಗಳು ಸದಾ ಬದಲಾಗುತ್ತವೆ. ಹಾಗಾಗಿ ನಮ್ಮ ಫಂಡ್ ಮ್ಯಾನೇಜರ್ ತತ್ವಶಾಸ್ತ್ರಕ್ಕೆ ಬದ್ಧರಾಗಿದ್ದಾರೆ. ಉದಾಹರಣೆಗೆ, ಅವರು ವೃದ್ಧಿ ಆಧಾರಿತ ತಂತ್ರ ಅಥವಾ ಮೌಲ್ಯ ಆಧಾರಿತ ಹೂಡಿಕೆ ಶೈಲಿಯನ್ನು ಅನುಸರಿಸುತ್ತಿದ್ದಾರೆ. ಮತ್ತು ಈಗ ಮಾರುಕಟ್ಟೆ ನೀವು ನೋಡಿದರೆ ಈ ಕ್ಷಣದಲ್ಲಿ ವೃದ್ಧಿ ಷೇರುಗಳು ಹೆಚ್ಚು ಪ್ರಭಾವದಲ್ಲಿರುವ ಸ್ಥಿತಿಯಲ್ಲಿದೆ ಎಂದು ಹೇಳೋಣ.
ಹಾಗಾದರೆ ಮೌಲ್ಯ ಆಧಾರಿತ ತಂತ್ರಶಾಸ್ತ್ರವು ಅತ್ಯುತ್ತಮ ಪ್ರದರ್ಶನ ನೀಡುವ ತಂತ್ರವಾಗಿರದಿರಬಹುದು, ಆದರೆ ಅದರಿಂದ ಆ ತಂತ್ರಶಾಸ್ತ್ರ ಕೆಟ್ಟದು ಎಂಬರ್ಥವಲ್ಲ.
ಹಾಗಾದರೆ
ಹೂಡಿಕೆದಾರನಾಗಲಿ ಅಥವಾ ವಿತರಕರಾಗಲಿ, ನೀವು ಫಮ್ಸ್ ಹೋಲುವ ಪರ್ಯಾಯ ಹೂಡಿಕೆ ಉತ್ಪನ್ನದಲ್ಲಿ ಹೂಡಿಕೆ ಮಾಡುತ್ತಿರುವಾಗ ಮುಖ್ಯವಾದ ವಿಷಯವೇನೆಂದರೆ ನೀವು ಇಂದಿನ ಮಾರುಕಟ್ಟೆಯ ಸ್ಥಿತಿಯನ್ನು ಕೂಡ ಗಮನಿಸಬೇಕು. ಮಾರುಕಟ್ಟೆಯ ಚಲನೆಗಳು ಯಾವುವು? ಮುಂದಿನ ಎರಡು ವರ್ಷ, ಮೂರು ವರ್ಷಗಳಲ್ಲಿ ಮಾರುಕಟ್ಟೆ ಹೇಗೆ ಇರಬಹುದು ಎಂಬ ದೃಷ್ಟಿಕೋನದಿಂದ ನಾವು ಹೇಗೆ ನೋಡುತ್ತಿದ್ದೇವೆ? ಅಂದರೆ ನೀವು ನಿರ್ದಿಷ್ಟವಾದ ಥೀಮ್ ಅಥವಾ ತಂತ್ರಶಾಸ್ತ್ರದಲ್ಲಿ ಹೂಡಿಕೆ ಮಾಡುತ್ತಿರುವಾಗ ಈ ರೀತಿಯ ಅಂಶಗಳನ್ನು ಪರಿಗಣಿಸಬೇಕು.
ಹಾಗಾದರೆ ನೀವು ಹೆಸರಿಸಬಹುದಾದ ಮೂರು ಅಥವಾ ನಾಲ್ಕು ಪ್ರಮುಖ ಮಾನದಂಡಗಳನ್ನು ಸೆಂಥೆಸಿಟಿ ಬಹಳ ವಾಸ್ತವಿಕವಾಗಿ ಆಯ್ಕೆ ಮಾಡಿ ಫಂಡ್ಸ್ಗಳನ್ನು ಅಂಕಗಳಿಸಿ ನಂತರ ಎಂಟು, ಹತ್ತು, ಹನ್ನೆರಡು ಫಂಡ್ಸ್ಗಳ ಪಟ್ಟಿಗೆ ಬರುವಂತೆ ಮಾಡುವುದಾದರೆ ಅವು ಯಾವುವು? ಅದು ನಮ್ಮ ಪಾಲುದಾರರು ನಮ್ಮ ಗ್ರಾಹಕರಿಗೆ ಸಕ್ರಿಯವಾಗಿ ಪರಿಚಯಿಸಬಹುದಾದವು. ಆ ಮಾನದಂಡಗಳು ಯಾವುವು?
ನೋಡಿ, ನಾವು ಫಮ್ಸ್ ಆಯ್ಕೆ ಮಾಡುವಾಗ ಗಮನಿಸುವ ಮುಖ್ಯ ಮಾನದಂಡ ಎಂದರೆ ಫಂಡ್ ಮ್ಯಾನೇಜರ್ ವಿಭಿನ್ನ ಮಾರುಕಟ್ಟೆ ಚಕ್ರಗಳಲ್ಲಿ ಹೇಗೆ ನಿರ್ವಹಿಸಿದ್ದಾರೆ ಎಂಬುದು. ಹಾಗಾಗಿ ನಾವು ಸಾಮಾನ್ಯವಾಗಿ ಕನಿಷ್ಠ ಐದು ವರ್ಷದ ಟ್ರ್ಯಾಕ್ ರೆಕಾರ್ಡ್ ಇರುವ ಫಮ್ಸ್ ತಂತ್ರಗಳನ್ನು ನೋಡಲು ಪ್ರಯತ್ನಿಸುತ್ತೇವೆ. ನೋಡಿ, ಮಾರುಕಟ್ಟೆ ವೇಗವಾಗಿ ಚಲಿಸುವಾಗ ಬಹಳ ಚೆನ್ನಾಗಿ ಕಾರ್ಯನಿರ್ವಹಿಸುವ ಅನೇಕ ತಂತ್ರಗಳು ಇವೆ. ಒಂದು ವರ್ಷ, ಎರಡು ವರ್ಷಗಳಲ್ಲಿ ಆ ತಂತ್ರಗಳು ಬಹುತೇಕ ಇತರ ಫಮಗಳು, ಮ್ಯೂಚುವಲ್ ಫಂಡ್ಗಳು ಮತ್ತು ಬೆಂಚ್ಮಾರ್ಕ್ಗಳಿಗಿಂತ ಉತ್ತಮ ಪ್ರದರ್ಶನ ನೀಡುತ್ತಿರುವುದನ್ನು ನೀವು ನೋಡಬಹುದು. ಆದರೆ ವಿತರಕರಾಗಿ ನಿರ್ದಿಷ್ಟ ಅವಧಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿರುವ ತಂತ್ರಗಳನ್ನು ಹುಡುಕುವುದು ನಮ್ಮ ಪಾತ್ರ. ಯಾಕೆಂದರೆ ಸಾಮಾನ್ಯವಾಗಿ ಹೂಡಿಕೆದಾರರು ಒಂದು ಅಥವಾ ಎರಡು ವರ್ಷಗಳಿಗಷ್ಟೇ ಫಮ್ಸ್ಗೆ ಹೂಡಿಕೆ ಮಾಡುವುದಿಲ್ಲ. ಅವರು ಫಮ್ಸ್ಗೆ ಹೂಡಿಕೆ ಮಾಡುವಾಗ ದೀರ್ಘಕಾಲಿಕ ದೃಷ್ಟಿಕೋನವನ್ನು ಹೊಂದಿರುತ್ತಾರೆ. ಅದಕ್ಕಾಗಿ ನಾವು ನೋಡುವ ಮುಖ್ಯ ಮಾನದಂಡ ಎಂದರೆ ಅವರು ಕನಿಷ್ಠ ಐದು, ಏಳು, ಹತ್ತು ವರ್ಷಗಳಷ್ಟು ಒಳ್ಳೆಯ ಟ್ರ್ಯಾಕ್ ರೆಕಾರ್ಡ್ ಹೊಂದಿರಬೇಕು.
ಆಮ್ತ್ ಹಾಗೂ ಯೋಜನೆ ಎರಡೂ.
ಆಮ್ಟ್ ಹಾಗೂ ಯೋಜನೆ ಎರಡೂ ಜೊತೆಗೆ ಫಂಡ್ ಮ್ಯಾನೇಜರ್ನ ಟ್ರ್ಯಾಕ್ ರೆಕಾರ್ಡ್ ಏನು ಎಂಬುದು ಮುಖ್ಯ. ಅದು ಕೂಡ ಬಹಳ ಮುಖ್ಯ, ಏಕೆಂದರೆ ಬಹುತೇಕ ಫೆಮಗಳನ್ನು ನೋಡಿದರೆ, ಅವರ ಹಿನ್ನೆಲೆಯನ್ನು ನೋಡಿದರೆ ಅವರು ಸಾಮಾನ್ಯವಾಗಿ ಮ್ಯೂಚುವಲ್ ಫಂಡ್ಗಳಿಂದಲೇ ತಮ್ಮ ವ್ಯವಹಾರವನ್ನು ಪ್ರಾರಂಭಿಸಿದ್ದಾರೆ ಮತ್ತು ಈಗ ಅವರು ತಮ್ಮದೇ ಕಂಪನಿಯನ್ನು ಪ್ರಾರಂಭಿಸಿದ್ದಾರೆ ಅಥವಾ ಅವರು ಸಹಯೋಗದ ಮೂಲಕ ಫಮ್ಸ್ ಸೇವೆಗಳನ್ನು ಪ್ರಾರಂಭಿಸಿದ್ದಾರೆ. ಹೀಗಾಗಿ ಮೂಲತಃ ನಾವು ಅವರ ಸಂಪೂರ್ಣ ಟ್ರ್ಯಾಕ್ ರೆಕಾರ್ಡ್ನಲ್ಲಿ ಅವರು ಹೇಗೆ ಕಾರ್ಯನಿರ್ವಹಿಸಿದ್ದಾರೆ ಎಂಬುದನ್ನು ನೋಡಬೇಕು. ಏನು ಎಂಬುದು, ಅವರು ಮ್ಯೂಚುವಲ್ ಫಂಡ್ ಉದ್ಯಮವನ್ನು ಬಿಟ್ಟಾಗ ಅವರು ನಿರ್ವಹಿಸುತ್ತಿದ್ದ ಆಮ್ ಎಷ್ಟು, ಅಥವಾ ನಿಮಗೆ ಗೊತ್ತಾ ನಂತರ ಏನು. ಹೀಗಾಗಿ ಇವು ಕೆಲವು ಪ್ರಮಾಣಾತ್ಮಕ ಅಂಶಗಳು, ನಾವು ಇವುಗಳನ್ನು ನೋಡಿದ್ದೇವೆ. ಅದಲ್ಲದೆ ರಿಟರ್ನ್ ಹೊರತುಪಡಿಸಿ ನಾವು beta, Sharpe ratio, standard deviation ಕೂಡ ನೋಡುತ್ತೇವೆ. ಒಂದು ಫಂಡ್ ಮ್ಯಾನೇಜರ್ ಎಷ್ಟು ರಿಸ್ಕ್ ತೆಗೆದುಕೊಳ್ಳುತ್ತಿದ್ದಾರೆ, ವಿಶೇಷವಾಗಿ ಎಷ್ಟು ಟರ್ನ್ ಓವರ್ ಇದೆ. ಕೆಲವು ಕೆಲವು ಫಂಡ್ ಮ್ಯಾನೇಜರ್ಗಳು ತುಂಬಾ ಟರ್ನ್ ಓವರ್ ಮಾಡುತ್ತಾರೆ. ಅವರ ಟರ್ನ್ ಓವರ್ ಒಂದು ವರ್ಷದಲ್ಲಿ ಪೋರ್ಟ್ಫೋಲಿಯೋದ ಎರಡು ಎಸ್ ಅಥವಾ ಮೂರು ಸ್ ಆಗಿರಬಹುದು. ಮತ್ತು ಕೆಲವು ಫಂಡ್ ಮ್ಯಾನೇಜರ್ಗಳು ಖರೀದಿ ಮಾಡಿ ಹಿಡಿದುಕೊಳ್ಳುವ ತಂತ್ರವನ್ನು ಅನುಸರಿಸುತ್ತಾರೆ. ಅಲ್ಲಿ ಫಂಡ್ಸ್ನಲ್ಲಿ ನಿರ್ದಿಷ್ಟ ಷೇರುವನ್ನು ಸರಾಸರಿ ಹಿಡಿದಿರುವ ಅವಧಿ ಐದು ಮತ್ತು ಅರ್ಧ ಆರು ವರ್ಷಗಳಾಗಿರಬಹುದು. ಅಂದರೆ ಅವರು ಪೋರ್ಟ್ಫೋಲಿಯೋವನ್ನು ಏನೇನೂ ಚಲಾಯಿಸುತ್ತಿಲ್ಲ.
ಹೀಗಾಗಿ ಈ ಎಲ್ಲ ಅಂಶಗಳನ್ನು ಪ್ರಮಾಣಾತ್ಮಕ ಮಟ್ಟದಲ್ಲಿ ನಾವು ನೋಡುತ್ತೇವೆ, ಗುಣಾತ್ಮಕ ಮಟ್ಟದಲ್ಲಿಯೂ ನೋಡುತ್ತೇವೆ. ನಾವು ಫಂಡ್ ಮ್ಯಾನೇಜರ್ನ ಟ್ರ್ಯಾಕ್ ರೆಕಾರ್ಡ್, ಎಂ ಕೆ ಒಟ್ಟು ಆರ್ಮ್, ಫಂಡ್ಸ್ ಆರ್ಮ್ ಮತ್ತು ಸ್ಟ್ರಾಟಜಿ ಆರ್ಮ್ ಕೂಡ ನೋಡುತ್ತೇವೆ. ಮತ್ತು ಸ್ಟ್ರಾಟಜಿ ಆರ್ಮ್ ಬಹಳ ದೊಡ್ಡ ಪಾತ್ರ ವಹಿಸುತ್ತದೆ. ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ವಿಭಾಗದಲ್ಲಿ ನಾವು ಸಾಮಾನ್ಯವಾಗಿ ಕಡಿಮೆ ಆರ್ಮ್ ಹೊಂದಿರುವ ಫಂಡ್ಸ್ ಹೌಸ್ಗಳನ್ನು ಹುಡುಕುತ್ತೇವೆ, ವಿಶೇಷವಾಗಿ ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ವಿಭಾಗದಲ್ಲಿ ಮ್ಯೂಚುವಲ್ ಫಂಡ್ಗಳಿಗಿಂತ. ಏಕೆಂದರೆ ಒಂದು ನಿರ್ದಿಷ್ಟ ಹಂತದ ನಂತರ ಒಂದು ಫಂಡ್ಸ್ಗೆ ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ಸ್ಟ್ರಾಟಜಿಯಲ್ಲಿ ಹೆಚ್ಚಿನ ಆರ್ಮ್ ಇದ್ದರೆ, ನಾನು ನಂಬುತ್ತೇನೆ ಫಂಡ್ ಮ್ಯಾನೇಜರ್ಗೆ ಉತ್ತಮ ಪ್ರದರ್ಶನ ನೀಡುವುದು ಕಷ್ಟವಾಗಬಹುದು, ಏಕೆಂದರೆ ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ಗಳಲ್ಲಿ ಅವಕಾಶಗಳು ಕಡಿಮೆ ಇರುತ್ತವೆ. ಮತ್ತು ಆರ್ಮ್ ತುಂಬಾ ದೊಡ್ಡದಾಗಿದ್ದರೆ ಫಂಡ್ ಮ್ಯಾನೇಜರ್ ಪೋರ್ಷನ್ಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗದು.
ಹೀಗಾಗಿ ಸಾರಾಂಶವಾಗಿ ಹೇಳಬೇಕಾದರೆ ಇಲ್ಲಿ ಉದ್ದೇಶಿತ ಮತ್ತು ಕೆಲವು ವೈಯಕ್ತಿಕ ಅಂಶಗಳಿವೆ. ಉದ್ದೇಶಿತ ಅಂಶಗಳಲ್ಲಿ ಆ ಎಂ ಸಿ ಅಥವಾ ಯೋಜನೆಯ ಸಂಪೂರ್ಣ ಟ್ರ್ಯಾಕ್ ರೆಕಾರ್ಡ್ ಏನು ಎಂಬುದು ಸೇರಿದೆ. ನೀವು ಗೊತ್ತಿರುವಂತೆ ಆ ಪಿಎನ್ಎಸ್ ಯೋಜನೆಯನ್ನು ನಿರ್ವಹಿಸುವ ತಂಡದ ಟ್ರ್ಯಾಕ್ ರೆಕಾರ್ಡ್ ಮತ್ತು ಪರಿಣತಿ ಹೇಗಿದೆ ಎಂಬುದು ಮುಖ್ಯ. ಅದೇ ರೀತಿ ರೋಲಿಂಗ್ ರಿಟರ್ನ್ಸ್, ಪ್ರಸ್ತುತ ವರ್ಷದ ರಿಟರ್ನ್ ಮತ್ತು ಕಳೆದ ಕ್ಯಾಲೆಂಡರ್ ವರ್ಷದ ರಿಟರ್ನ್ ಇತ್ಯಾದಿ ಅಂಶಗಳೂ ಸೇರಿವೆ. ಇತ್ಯಾದಿ. ಮತ್ತು ಕೆಲವು ವೈಯಕ್ತಿಕ ಅಂಶಗಳು ಇರಬಹುದು. ಉದಾಹರಣೆಗೆ ಪಿಎನ್ಎಸ್ಗಳಿಗೆ ಇರುವ ಲವಚಿಕತೆ ಹೇಗಿದೆ ಮತ್ತು ಸಂಕಷ್ಟದ ಸಮಯದಲ್ಲಿ ಫಂಡ್ನ ವರ್ತನೆ ಹೇಗಿತ್ತು, ಹೌದು, ಇತ್ಯಾದಿ. ಮತ್ತು ತೆಗೆದುಕೊಳ್ಳಬೇಕಾದ ಕ್ರಮಗಳ ಅಗತ್ಯವೇನು, ಪಿಎನ್ಎಸ್ಗಳ ದೀರ್ಘಕಾಲೀನ ತಂತ್ರವೇನು ಇತ್ಯಾದಿ. ಹಾಗಾಗಿ ಇದು ಉಭಯ ಅಂದರೆ ನಿಮಗೆ ಗೊತ್ತಿರುವಂತೆ ವಸ್ತುನಿಷ್ಠ ಮತ್ತು ವೈಯಕ್ತಿಕ ಅಂಶಗಳ ಸಂಯೋಜನೆಯಾಗಿದೆ. ಹಾಗಾದರೆ ನಿಮ್ಮ ಅಭಿಪ್ರಾಯದಲ್ಲಿ ಹೇಗೆ? ನಿಮಗೆ ಗೊತ್ತಾ ಸೆಂಟ್ರಿಸಿಟಿ ನೀಡುವ ಮೌಲ್ಯವೇನು ನಿಮಗೆ ಗೊತ್ತಿರುವಂತೆ ಇತರ ವೆಲ್ತ್ ಮ್ಯಾನೇಜ್ಮೆಂಟ್ ಅಥವಾ ಡೆಸ್ಕ್ಗಳೊಂದಿಗೆ ಹೋಲಿಸಿದರೆ, ಮತ್ತು ನಮ್ಮ ಪಾಲುದಾರರು ಈ ಯೋಜನೆಗಳನ್ನು ತಮ್ಮ ಪಾಲುದಾರರಿಗೆ ತೆಗೆದುಕೊಂಡು ಹೋಗುವಾಗ ನಾವು ಅವರಿಗೆ ನೀಡುವ ಮೌಲ್ಯ ಏನು?
ನೋಡಿ, ನೀವು ಹೇಳಿದಂತೆ, ಹೌದು, ನೀವು ಹೇಳಿದಂತೆ, ನೋಡಿ ಅಲ್ಲಿ ನಾನು ಖಚಿತವಾಗಿ ಹೇಳಲಾರೆ, ಆದರೆ ಸಾವಿರಕ್ಕೂ ಹೆಚ್ಚು ಪಿ ಎಂ ಎಸ್ ಸ್ಟ್ರಾಟಜಿಗಳು ಇವೆ. ಆದರೆ ವಿತರಕರಾಗಿ ನಾವು ಮಾಡುವುದೆಂದರೆ ನಾವು ನಮ್ಮ ಭಾಗದಲ್ಲಿ ಸಂಖ್ಯಾತ್ಮಕ ಮತ್ತು ಗುಣಾತ್ಮಕ ಅಂಶಗಳ ಮೇಲೆ ಸೂಕ್ತ ಪರಿಶೀಲನೆ ಮಾಡುತ್ತೇವೆ. ನಾವು ಕೆಲವು ಪ್ರಮಾಣದ ತೂಕವನ್ನು ನೀಡುತ್ತೇವೆ. ನಮ್ಮಲ್ಲಿ ಆಂತರಿಕ ಅಂಕಗಳ ಮಾದರಿ ಇದೆ. ಅಲ್ಲಿ ನಾವು ಪ್ರತಿಯೊಂದು ಸ್ಟ್ರಾಟಜಿಯನ್ನು ಅವರ ರಿಟರ್ನ್ ಮತ್ತು ರಿಸ್ಕ್ ಪ್ಯಾರಾಮೀಟರ್ಗಳ ಆಧಾರದ ಮೇಲೆ ಅಂಕ ನೀಡಲು ಪ್ರಯತ್ನಿಸುತ್ತೇವೆ. ಮತ್ತು ನೋಡಿದರೆ ನಾವು ಪ್ರತಿ ವರ್ಗದಿಂದ, ಅದು ಮಲ್ಟಿ ಕ್ಯಾಪ್ ಪಿ ಎಂ ಎಸ್ ಆಗಿರಲಿ ಅಥವಾ ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ಆಗಿರಲಿ, ಯಾವ ಸ್ಟ್ರಾಟಜಿಗಳು ಈ ಎಲ್ಲ ಪ್ಯಾರಾಮೀಟರ್ಗಳ ಆಧಾರದ ಮೇಲೆ ಹೇಗೆ ಪ್ರದರ್ಶನ ನೀಡಿವೆ ಮತ್ತು ಅವುಗಳ ಸ್ಥಿತಿಗತಿ ಹೇಗಿದೆ ಎಂಬುದನ್ನು ಫಿಲ್ಟರ್ ಮಾಡಲು ಪ್ರಯತ್ನಿಸುತ್ತೇವೆ. ಹಾಗಾಗಿ ಮೂಲತಃ ವಿತರಕರಾಗಿ ನಮ್ಮ ಪಾತ್ರವೆಂದರೆ ಉದಾಹರಣೆಗೆ ಐನೂರ ಪಿ ಎಂ ಎಸ್ ಸ್ಟ್ರಾಟಜಿಗಳಿಂದ ಹದಿನೈದು ಮೈನಸ್ ಇಪ್ಪತ್ತು ಪಿ ಎಂ ಎಸ್ ಸ್ಟ್ರಾಟಜಿಗಳಿಗೆ ಕಡಿಮೆ ಮಾಡುವುದು. ಅವುಗಳು ಉತ್ತಮ ಪ್ರದರ್ಶನ ನೀಡಲು ಸೂಕ್ತವಾಗಿ ಸ್ಥಾಪಿತವಾಗಿವೆ ಎಂದು ನಾವು ನಂಬಿದ್ದೇವೆ, ಅಥವಾ ಅವುಗಳು ಈಗಾಗಲೇ ಉತ್ತಮ ಪ್ರದರ್ಶನ ನೀಡಿವೆ, ಉತ್ತಮ ಟ್ರ್ಯಾಕ್ ರೆಕಾರ್ಡ್ ಹೊಂದಿವೆ. ಮೇಲೆ ಈ ಮಾರುಕಟ್ಟೆ ಹಂತದಲ್ಲಿಯೂ ಕೂಡ ಮುಂದಿನ ಮೂರು ಮೈನಸ್ ಐದು ವರ್ಷಗಳಲ್ಲಿಯೂ ಉತ್ತಮ ಪ್ರದರ್ಶನ ನೀಡಲು ಅವುಗಳು ಸಿದ್ಧವಾಗಿವೆ.
ಸರಿ.
ಹಾಗಾದರೆ ಕೊನೆಗೆ ಒಂದು ಪ್ರಶ್ನೆ, ಟೆಕ್ನಿಕಲ್ ಪ್ರಶ್ನೆ. ಪಿಎಂಎಸ್ ಯೋಜನೆ ಮತ್ತು ಇಕ್ವಿಟಿ ಪಿಎಂಎಸ್ ಯೋಜನೆ ಹಾಗೂ ಇಕ್ವಿಟಿ ಮ್ಯೂಚುವಲ್ ಫಂಡ್ ಯೋಜನೆಯ ತೆರಿಗೆ ವ್ಯತ್ಯಾಸವೇನು? ಇದು ಲಾಭದಾಯಕವೇ ಅಥವಾ ಹೇಗಿದೆ? ಇದು ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಂತೆಯೇ ಇದೆಯೇ? ಮತ್ತು ಅಂತಿಮ ಹೂಡಿಕೆದಾರರಿಗೆ ತೆರಿಗೆ ವಿಷಯವು ನಿಜವಾಗಿಯೂ ಮಹತ್ವವಿದೆಯೇ?
ಮೊದಲು ನೋಡಿ ರಿಟರ್ನ್ಸ್. ನೀವು ಮ್ಯೂಚುವಲ್ ಫಂಡ್ ರಿಟರ್ನ್ ಮತ್ತು ಪಿಎಂಎಸ್ ರಿಟರ್ನ್ ಅನ್ನು ಹೋಲಿಸುವಾಗ ಎರಡೂ ರಿಟರ್ನ್ಗಳನ್ನು ವೆಚ್ಚಗಳ ನಿವ್ವಳ ಪ್ರದರ್ಶನವನ್ನು ಮೌಲ್ಯಮಾಪನ ಮಾಡುವಾಗ ಇದು ಅತ್ಯಂತ ಮುಖ್ಯವಾದ ವಿಷಯ. ಆದರೆ ಮ್ಯೂಚುವಲ್ ಫಂಡ್ನಲ್ಲಿ ನೋಡಿ, ಮ್ಯೂಚುವಲ್ ಫಂಡ್ ಎಂದರೆ ನೀವು ಫಂಡ್ ಮಟ್ಟದಲ್ಲಿ ಹೂಡಿಕೆ ಮಾಡುತ್ತಿರುವಿರಿ. ಹಾಗಾಗಿ ನೀವು ಮ್ಯೂಚುವಲ್ ಫಂಡ್ ಖರೀದಿಸಿದ ನಂತರ ನಿಮಗೆ ಕೆಲವು ಯೂನಿಟ್ಗಳನ್ನು ಹಂಚಲಾಗುತ್ತದೆ ಮತ್ತು ನೀವು ಆ ಯೂನಿಟ್ಗಳನ್ನು ಮಾರುವವರೆಗೆ ನಿಮಗೆ ಯಾವುದೇ ರಾಜಧಾನಿ ಲಾಭ, ಕ್ಯಾಪಿಟಲ್ ಗೇನ್ ಉಂಟಾಗುವುದಿಲ್ಲ. ಮ್ಯೂಚುವಲ್ ಫಂಡ್ಗಳಲ್ಲಿ ಹನ್ನೆರಡು ತಿಂಗಳೊಳಗೆ ನೀವು ಶೀಘ್ರಕಾಲಿಕ ರಾಜಧಾನಿ ಲಾಭ ತೆರಿಗೆಯನ್ನು ಹದಿನೈದು ಪರ್ಸೆಂಟ್ ಪಾವತಿಸಬೇಕಾಗುತ್ತದೆ ಮತ್ತು ಹನ್ನೆರಡು ತಿಂಗಳ ನಂತರ ರಾಜಧಾನಿ ಲಾಭ ತೆರಿಗೆಯನ್ನು ಪಾವತಿಸಬೇಕಾಗುತ್ತದೆ. ದೀರ್ಘಕಾಲಿಕ ರಾಜಧಾನಿ ಲಾಭದ ಮೇಲೆ ಹತ್ತು ಪರ್ಸೆಂಟ್ ತೆರಿಗೆ ಇದೆ. ಇದೇ ರೀತಿಯ ಪರಿಸ್ಥಿತಿ P M S portfolio management service ನಲ್ಲಿಯೂ ಇದೆ. ಪಿಎಂಎಸ್ನಲ್ಲಿ ಹೂಡಿಕೆಗಳು ಫಂಡ್ ಮೂಲಕ ಸಾಗುವುದಿಲ್ಲ. ಹೂಡಿಕೆಗಳು ನಿಮ್ಮ ಪ್ಯಾನ್ ಮಟ್ಟದಲ್ಲಿ ಮಾಡಲಾಗುತ್ತವೆ. ಅಂದರೆ ಫಂಡ್ ಮ್ಯಾನೇಜರ್ ಮಾಡುವ ಪ್ರತಿಯೊಂದು ಹೂಡಿಕೆ, ಷೇರು ಖರೀದಿ ನಿಮ್ಮ ಪ್ಯಾನ್ ಮೂಲಕ ಡಿಮ್ಯಾಟ್ ಖಾತೆಯಲ್ಲಿ ಇಡಲಾಗುತ್ತದೆ. ಆದ್ದರಿಂದ ಆ ಎಲ್ಲ ಷೇರುಗಳ ತೆರಿಗೆ ನಿಯಮಗಳು ಒಂದೇ ರೀತಿಯಾಗಿರುತ್ತವೆ. ಆದರೆ ಉದಾಹರಣೆಗೆ ಮ್ಯೂಚುವಲ್ ಫಂಡ್ನಲ್ಲಿ ಪೋರ್ಟ್ಫೋಲಿಯೋ ಚರ್ನ್ ಆಗುವಾಗ ಸಾಮಾನ್ಯವಾಗಿ ನೀವು ತೆರಿಗೆ ಪಾವತಿಸುವ ಅಗತ್ಯವಿಲ್ಲ. ಆದರೆ ಪಿಎಂಎಸ್ನಲ್ಲಿ ಫಂಡ್ ಒಂದು ಡೈನಾಮಿಕ್ ಆಗಿ ಸಕ್ರಿಯವಾಗಿ ನಿರ್ವಹಿಸಲ್ಪಡುವ ಪೋರ್ಟ್ಫೋಲಿಯೋ ಆಗಿರುವುದರಿಂದ ಫಂಡ್ ಮ್ಯಾನೇಜರ್ಗೆ ಯಾವುದಾದರೂ ಷೇರು ಬಹಳ ಕಡಿಮೆ ಸಮಯದಲ್ಲಿ ಹೆಚ್ಚಾಗಿದೆ ಎಂದು ಅನಿಸಿದರೆ ಅವರು ಲಾಭವನ್ನು ಬುಕ್ ಮಾಡಬಹುದು. ಮತ್ತು ಅದು ಹೌದು, ಅದು ಹನ್ನೆರಡು ತಿಂಗಳೊಳಗೆಯೂ ಆಗಬಹುದು. ಆದ್ದರಿಂದ ಆ ಸಂದರ್ಭದಲ್ಲಿ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಆಗುತ್ತದೆ. ಇದು ಮ್ಯೂಚುವಲ್ ಫಂಡ್ನಂತೆ ಹದಿನೈದು ಪರ್ಸೆಂಟ್ ಮತ್ತು ಹನ್ನೆರಡು ತಿಂಗಳೊಳಗೆ ಅನ್ವಯಿಸುತ್ತದೆ. ಮತ್ತು ಅವರು ಯಾವುದೇ ಷೇರುವನ್ನು ಹನ್ನೆರಡು ತಿಂಗಳ ನಂತರ ಮಾರಿದರೆ ಆಗ ಹತ್ತು ಪರ್ಸೆಂಟ್ ದೀರ್ಘಕಾಲಿಕ ಬಂಡವಾಳ ಲಾಭ ತೆರಿಗೆ ಅನ್ವಯಿಸುತ್ತದೆ. ಆದರೆ ಪ್ರತಿ ಬಾರಿ ಅವರು ಖರೀದಿ ಮತ್ತು ಮಾರಾಟ ಮಾಡಿದಾಗ ಆ ತೆರಿಗೆ ಹೂಡಿಕೆದಾರರಿಗೆ ಅನ್ವಯಿಸುತ್ತದೆ. ಹೀಗಾಗಿ ಹೂಡಿಕೆದಾರರು ತಮ್ಮ ಪಿಎನ್ಎಸ್ ಯೋಜನೆ ಅದು ಫಂಡ್ ಮ್ಯಾನೇಜರ್ ಆ ನಿರ್ದಿಷ್ಟ ಷೇರುವನ್ನು ಮಾರುವಾಗಲೇ ಅನ್ವಯಿಸುತ್ತದೆ.
ಹಾಗಾಗಿ ನೀವು ನೋಡಿದರೆ ಇಕ್ವಿಟಿ ಪಿಎಂಎಸ್ ಮತ್ತು ಮ್ಯೂಚುವಲ್ ಫಂಡ್ಗಳ ತೆರಿಗೆ ವ್ಯವಸ್ಥೆಯಲ್ಲಿ ವ್ಯತ್ಯಾಸ ಇದ್ದರೂ ನಾನು ಅಷ್ಟು ವ್ಯತ್ಯಾಸವಿದೆ ಎಂದು ಭಾವಿಸುವುದಿಲ್ಲ. ದೀರ್ಘಕಾಲಿಕ ಹೂಡಿಕೆದಾರರಿಗೆ ಇದು ವ್ಯತ್ಯಾಸವನ್ನು ಉಂಟುಮಾಡುತ್ತದೆ. ನೀವು ಹೇಳಬಹುದು ಪ್ರಮುಖ ವ್ಯತ್ಯಾಸ.
ಅಂದರೆ ಮೂಲ ತೆರಿಗೆ ವ್ಯವಸ್ಥೆ ಒಂದೇ ಆಗಿರುತ್ತದೆ. ಮ್ಯೂಚುವಲ್ ಫಂಡ್ಗಳಲ್ಲಿ ನೀವು ರಿಡೀಮ್ ಮಾಡುವವರೆಗೆ ನಿಮ್ಮ ತೆರಿಗೆ ಮುಂದೂಡಲ್ಪಡುತ್ತದೆ. ಪಿಎಂಎಸ್ನಲ್ಲಿ ನೀವು ತೆರಿಗೆಗಳನ್ನು ಪಾವತಿಸುತ್ತೀರಿ, ನೀವು ತೆರಿಗೆಗಳನ್ನು ಮುಂದೂಡುತ್ತಿಲ್ಲ. ಅಂದರೆ ಪೋರ್ಟ್ಫೋಲಿಯೋ ಚರ್ನ್ ಆಗುವ ಪ್ರತಿ ಬಾರಿ ನೀವು ತೆರಿಗೆ ಪಾವತಿಸುತ್ತೀರಿ.
ಹಾಗಾದರೆ ವಿನಾಯಕ, ನನ್ನ ಅನಿಸಿಕೆಗೆ ನಾವು ಪಿಎಂಎಸ್ ಬಗ್ಗೆ ಇರುವ ಎಲ್ಲ ಅಂಶಗಳನ್ನು ಸಂಪೂರ್ಣವಾಗಿ ಚರ್ಚಿಸಿದ್ದೇವೆ.
ನಾವು ಇದನ್ನು ಹೇಗೆ ವ್ಯಾಖ್ಯಾನಿಸಬಹುದು? ನಾವು ಇದನ್ನು ಹೇಗೆ ಸ್ಥಾಪಿಸಬಹುದು? ಈಕ್ವಿಟಿ ಮ್ಯೂಚುವಲ್ ಫಂಡ್ ಮತ್ತು ಈಕ್ವಿಟಿ ಪಿಎಂಎಸ್ ನಡುವಿನ ಪ್ರಮುಖ ವ್ಯತ್ಯಾಸಗಳು ಯಾವುವು? ಈಕ್ವಿಟಿ ಮ್ಯೂಚುವಲ್ ಫಂಡ್ ಪೋರ್ಟ್ಫೋಲಿಯೋಗೆ ಈಕ್ವಿಟಿ ಪಿಎಂಎಸ್ ಅನ್ನು ಸೇರಿಸುವುದರಿಂದ ಅಥವಾ ಆಯ್ಕೆ ಮಾಡುವುದರಿಂದ ಯಾವ ಲಾಭಗಳಿವೆ? ಇದನ್ನು ಹೇಗೆ ಆಯ್ಕೆ ಮಾಡಬೇಕು? ಈಕ್ವಿಟಿ ಪಿಎಂಎಸ್ ಆಯ್ಕೆ ಮಾಡಲು ಯಾವ ಉದ್ದೇಶಪೂರ್ಣ ಮಾನದಂಡಗಳಿವೆ? ಲಕ್ಷಾಂತರ ಯೋಜನೆಗಳ ನಡುವೆ ಯಾವಲ್ಲಿ ಹೂಡಿಕೆ ಮಾಡಬಹುದು ಎಂಬುದು ಕೂಡ ಒಂದು ಪ್ರಮುಖ ಪ್ರಶ್ನೆ. ಮತ್ತು ಕೊನೆಯದಾಗಿ, ಆದರೆ ಮುಖ್ಯವಾದದ್ದು, ಸೆಂಟ್ರಿಸಿಟಿಯು ಆಂತರಿಕವಾಗಿ ಯಾವ ಮಾನದಂಡಗಳನ್ನು ಬಳಸುತ್ತದೆ ಎಂಬುದು, ಅಂದರೆ ಆ ವಿಶಾಲವಾದ ಆಯ್ಕೆಗಳಲ್ಲಿ ಇವುಗಳನ್ನು ಹೇಗೆ ಶಾರ್ಟ್ಲಿಸ್ಟ್ ಮಾಡುತ್ತಾರೆ ಎಂಬುದು. ನಮ್ಮ ಪಾಲುದಾರರು, ನಮ್ಮ ಮೌಲ್ಯಯುತ ಪಾಲುದಾರರು ತಮ್ಮ ಗ್ರಾಹಕರಿಗೆ ತೆಗೆದುಕೊಂಡು ಹೋಗಬಹುದಾದ ಪಿಎಂಎಸ್ಗಳು. ಇವು ಇಂದು ನಾವು ಉತ್ತರಿಸಿದ ಅತ್ಯಂತ ಪ್ರಮುಖ ಪ್ರಶ್ನೆಗಳಲ್ಲಿವೆ. ನಮ್ಮ ತಂಡ ಈ ವಿಶೇಷ ಸೆಷನ್ನಿಂದ ಲಾಭ ಪಡೆಯುತ್ತದೆ ಎಂದು ಭಾವಿಸುತ್ತೇನೆ.
ಇದನ್ನು ಮುಗಿಸುವ ಮೊದಲು ಒಂದು ವಿಷಯ. ಪಿಎಂಎಸ್ ಎಂಬುದು ಮ್ಯೂಚುವಲ್ ಫಂಡ್ಗೆ ಪರ್ಯಾಯವಲ್ಲ. ಇದು ನಿಮ್ಮ ಒಟ್ಟು ಪೋರ್ಟ್ಫೋಲಿಯೋ ಲಾಭವನ್ನು ಹೆಚ್ಚಿಸಬಹುದಾದ ಪೂರಕ ತಂತ್ರವಾಗಿದೆ. ಹಾಗಾಗಿ ಎಲ್ಲ ಹೂಡಿಕೆದಾರರು, ಎಲ್ಲ ವಿತರಕರು ಮಾಡಬೇಕೆಂದು ನಾನು ಸೂಚಿಸುತ್ತೇನೆ. ಪರಿಗಣಿಸಿ, ಒಟ್ಟಾರೆ ಕ್ಲೈಂಟ್ ಪೋರ್ಟ್ಫೋಲಿಯೋಗಳನ್ನು ನೋಡಬೇಕು. ಅಂದರೆ ಗ್ರಾಹಕರ ಒಟ್ಟು ಇಕ್ವಿಟಿ ಎಕ್ಸ್ಪೋಸರ್ ಅನ್ನು ಗಮನಿಸಬೇಕು. ಪಿಎಂಎಸ್ ಸೇವೆಗಳನ್ನು ನಿಜವಾಗಿಯೂ ಶಿಫಾರಸು ಮಾಡುವ ಮೊದಲು ನಾನು ಹೇಳುತ್ತಿರುವುದು, ನೀವು ಆಸ್ತಿ ಹಂಚಿಕೆ ಮತ್ತು ಒಂದೇ ಯೋಜನೆಯಲ್ಲಿ ನೀವು ಎಷ್ಟು ಎಕ್ಸ್ಪೋಸರ್ ತೆಗೆದುಕೊಳ್ಳುತ್ತಿದ್ದೀರಿ ಎಂಬುದನ್ನು ತಿಳಿದಿರಬೇಕು. ಸಾಮಾನ್ಯವಾಗಿ ನಾವು ನಂಬುವುದು, ಒಂದೇ ಯೋಜನೆಯಲ್ಲಿ ನಿಮ್ಮ ಎಕ್ಸ್ಪೋಸರ್ ಅನ್ನು ಹತ್ತು ಶೇಕಡೆಗೆ ಮಿತಿಗೊಳಿಸುವುದು ವಿವೇಕಪೂರ್ಣವಾಗಿರುತ್ತದೆ.
ಹಾಗಾದರೆ ಧನ್ಯವಾದಗಳು ಎನ್ಎಕ್ಸ್. ನಮ್ಮ ವೀಕ್ಷಕರು ಇದರಿಂದ ಲಾಭ ಪಡೆಯುತ್ತಾರೆ ಎಂದು ಭಾವಿಸುತ್ತೇನೆ. ನಮ್ಮ ಬಿಸಿನೆಸ್ ಡೆವಲಪ್ಮೆಂಟ್ ತಂಡವು ಇದರಿಂದ ಲಾಭ ಪಡೆಯುತ್ತದೆ ಎಂದು ಭಾವಿಸುತ್ತೇನೆ. ಪಾಲುದಾರರು ಕೂಡ, ಅಂದರೆ ಪಿಎಂಎಸ್ ಉತ್ಪನ್ನಗಳನ್ನು ತಮ್ಮ ಗ್ರಾಹಕರಿಗೆ ಹೇಗೆ ಪ್ರಸ್ತುತಪಡಿಸಬೇಕು ಎಂಬ ಪ್ರಮುಖ ಸಲಹೆಗಳನ್ನು ಪಡೆಯುತ್ತಾರೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.